Ballari BIMS ಬಾಣಂತಿಯರ ಸಾವು ಪ್ರಕರಣ, ಸಾವಿನ ಕುರಿತು ವರದಿ ಕೊಡುವುದಕ್ಕೆ ಸೂಚಿಸಿದ್ದೇನೆ. ವರದಿ ಬಳಿಕ ತಪ್ಪಿತಸ್ಥರ ವಿರುದ್ಧ ಕ್ರಮ ಎಂದ ಸಿಎಂ. ಡಿಕೆ ಶಿವಕುಮಾರ್ ಹೇಳಿದ್ದು ಸರಿ, ಅಧಿಕಾರ ಒಪ್ಪಂದ ನಿಜ. ಮುನಿಯಪ್ಪ ಮಾತಿಗೆ ಬಿಕೆ ಹರಿಪ್ರಸಾದ್ ವ್ಯಂಗ್ಯ. ಮನರಂಜನೆ ತೆಗೆದುಕೊಳ್ಳಲಿ ಬಿಡಿ ಎಂದ ಪರಿಷತ್ ಸದಸ್ಯ. ಮೋಡಾ ಸೈಟ್ ಅಕ್ರಮ ಹಂಚಿಕೆ ವಿಚಾರ ಲೋಕ ತನಿಖೆ ನಡೆಸ್ತಾ ಇದೆ, ಇಡಿ ಮಾಹಿತಿ ಕಲೆ ಹಾಕ್ತಾ ಇದೆ. ನಾವು ರಿಯಾಕ್ಟ್ ಮಾಡುವುದು ಸರಿಯಲ್ಲ ಎಂದ ಪರಂ. ಕತ್ತೆ ಹಾಲಿನ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಪ್ರಕರಣ. ಆಹಾರವಿಲ್ಲದೆ ನರಳಾಡ್ತಾ ಇದ್ದ ಕತ್ತೆಗಳಿಗೆ ಬಿಡುಗಡೆ ಭಾಗ್ಯ. ಇದು ಜೀ ಕನ್ನಡ ನ್ಯೂಸ್ನ ಮತ್ತೊಂದು ಇಂಪ್ಯಾಕ್ಟ್. ಗೂಗಲ್ ಮ್ಯಾಪ್ ನಂಬಿ ಇಡೀ ರಾತ್ರಿ ಕಾಡಿನಲ್ಲೇ ಕಳೆದ ಕುಟುಂಬ. ಆಂಧ್ರದಿಂದ ಗೋವಾಕ್ಕೆ ಹೊರಟಿದ್ದ ಪ್ರವಾಸಿಗರು ಪೊಲೀಸರ ನೆರವಿನಿಂದ ಹೊರಬಂದ ಕುಟುಂಬ.